ಆತ್ಮೀಯ ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ತಾಯಪ್ಪ ಸರ್. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಡೆಯುತ್ತಿರುವ ಮಾರ್ಚ್ನಲ್ಲಿ ನಡೆಯುತ್ತಿರುವಂಥ ದ್ವಿತೀಯ PUC ಪರೀಕ್ಷೆಗೆ ಅಣುಕು ತುಣುಕಾಗಿ ವಿದ್ಯಾರ್ಥಿಗಾಗಿ ಸರಳವಾಗಿ ಯಾವ ರೀತಿಯಾಗಿ ಅಧ್ಯಯನ ಮಾಡಬೇಕೆಂದು ಈ ರೀತಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಸರಳವಾಗಿ ಹೇಳ್ಕೊಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಏನಪ್ಪ ಅಂದರೆ ನಮ್ಮ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ನಮ್ಮ ಜೊತೆಯಲ್ಲಿದ್ದಾರೆ, ನಂದಿನಿ ಮತ್ತು ಭೂಮಿಕಾ ಅಂತ. ಯಾವ ರೀತಿಯಾಗಿ ಈ ಜೈನ ಧರ್ಮವನ್ನು ಸ್ಟಡಿ ಮಾಡಬೇಕು, ಯಾವ ರೀತಿಯಾಗಿ ನೆನಪಿನಾಗ ಇಟ್ಕೋಬೇಕು ಅಂತ ಹೇಳ್ಕೊಡಲು ಬರ್ತಾ ಇದ್ದಾರೆ. ಆ ಡಿಸ್ಕಷನ್ ಮೂಲಕ ನೀವು ಯಾವ ರೀತಿಯಾಗಿ ಸರಳವಾಗಿ ತಯಾರಾಗಬೇಕಂತ ನಿಮಗೆ ತಿಳಿಯಲು ಈ ವಿಡಿಯೋದಲ್ಲಿ ನಾವು ಬಂದಿದ್ದೀವಿ. ಇನ್ನು ಸಮಯವಾಗಿ ವ್ಯರ್ಥ ಮಾಡೋದು ಬೇಡ, ಅತಿ ಶೀಘ್ರದಲ್ಲಿ ನಾವು ಸ್ಟಾರ್ಟ್ ಮಾಡೋಣ. ಅದಕ್ಕಾಗಿ ನಮ್ಮ ವಿದ್ಯಾರ್ಥಿಗಳಾದಂಥ ನಂದಿನಿ ಮತ್ತು ಭೂಮಿಕಾ ವೇದಿಕೆಗೆ ಬರಬೇಕಾಗಿ ಕರಿತಾ ಇದ್ದೀವಿ. ನಮಸ್ಕಾರ ಅಮ್ಮ.
ನಮಸ್ಕಾರ ಸರ್.
ಸ್ಟಾರ್ಟ್ ಮಾಡೋಣ, ರೈಟ್. ಜೈನ ಧರ್ಮದ ಸ್ಥಾಪಕ ಯಾರವ?
ಋಷಭನಾಥ.
ಋಷಭ ನಾಥ ಅಂತ ಕರೀತೀವಿ, ಹೌದಾ? ಜೈನ ಧರ್ಮದಲ್ಲಿ ಎಷ್ಟು ತೀರ್ಥಂಕರು ಇರ್ತಾರೆ?
24.
ಎಷ್ಟು ಜನ?
24.
24 ತೀರ್ಥಂಕರರು ಇರ್ತಾರೆ, ಹೌದಾ? 24 ತೀರ್ಥಂಕರು ಇರ್ತಾರೆ. ಜೈನ ಧರ್ಮದ ನಿಜವಾದ ಸ್ಥಾಪಕ ಯಾರು?
ಮಹಾವೀರ.
ನಿಜವಾದ ಸ್ಥಾಪಕ ಮಹಾವೀರ ಅಂತ ಕರಿತೀವಿ.
ಮಹಾವೀರ.
ನಿಜವಾದ ಸ್ಥಾಪಕ ಮಹಾವೀರ, ಮಹಾವೀರ ಅಂತ ಕರಿತೀವಿ. ಸ್ಥಾಪಕ ಅಂದಾಗ ಋಷಭನಾಥ, ಮಹಾವೀರ ನಿಜವಾದ ಸ್ಥಾಪಕ ಅಂತ ಕರಿತೀವಿ. ಇವನು ಮೊದಲನೆಯ ತೀರ್ಥಂಕ, ಹೌದಾ? ಎಷ್ಟನೇ ತೀರ್ಥಂಕ?
ಮೊದಲನೆಯ.
ಮೊದಲನೆಯ ಅಥವಾ ಒಂದನೆಯ ತೀರ್ಥಂಕ ಅಂತ ಕರಿತೀವಿ. ಒಂದನೆಯ ತೀರ್ಥಂಕ. 1ರಿಂದ 22ನೇ ತೀರ್ಥಂಕರ ನಾವೇನಂತ ಕರಿತೀವಿ?
ಪೌರಾಣಿಕ ತೀರ್ಥ.
22ನೇ ತೀರ್ಥಂಕರನ್ನ ಪೌರಾಣಿಕ ತೀರ್ಥಂಕರರು. ಅದೇ ರೀತಿಯಾಗಿ 23 ಮತ್ತು 24ನೇ ತೀರ್ಥಂಕರನ್ನ ನಾವೇನಂತ ಕರಿತೀವಿ?
ಐತಿಹಾಸಿಕ.
ಐತಿಹಾಸಿಕ ತೀರ್ಥಂಕರ, ರೈಟ್, ವೆರಿ ಗುಡ್. 23 ಮತ್ತು 23, 24ನೇ ತೀರ್ಥಂಕರನ್ನ ನಾವು ಐತಿಹಾಸಿಕ ತೀರ್ಥಂಕರು ಅಂತ ಕರಿತೀವಿ. ಒಟ್ಟಾಗಿ ಇದ್ರಾಗ 24 ತೀರ್ಥಂಕರು ಇರ್ತಾರೆ. ಇದನ್ನು ಸ್ಥಾಪನೆ ಮಾಡಿದವರು ಋಷಭನಾಥ ಅಥವಾ ಮೊದಲನೇ ತೀರ್ಥಂಕರ ಅಂತ ಕರಿತೀವಿ, ಹೌದಾ? ಇವನು ಮೊದಲನೇ ತೀರ್ಥಂಕರ ಋಷಭನಾಥ. ಇವನೇನಪ್ಪ ಅಂದ್ರೆ ಇವರಿಂದ ಎಲ್ಲಿವರೆಗೆ? 22ನೇ ತೀರ್ಥಂಕರವರೆಗೆ ಪೌರಾಣಿಕ ವ್ಯಕ್ತಿಗಳು ಅಂತ ಕರೆದ್ವಿ. 23, 24ನೇ ತೀರ್ಥಂಕರನ್ನ ಐತಿಹಾಸಿಕ ವ್ಯಕ್ತಿಗಳು ಅಂತ ಕರೆದ್ವಿ, ಹೌದಾ? 23ನೇ ತೀರ್ಥಂಕ ಯಾರು?
ಪಾರ್ಶ್ವನಾಥ.
ವೆರಿ ಗುಡ್. ಯಾರು?
ಪಾರ್ಶ್ವನಾಥ.
ಪಾರ್ಶ್ವನಾಥ ಅಂತ ಕರೀತೀವಿ, ಹೌದಾ? ಪಾರ್ಶ್ವನಾಥ. 24ನೇ ತೀರ್ಥಂಕ?
ಮಹಾವೀರ.
ಮಹಾವೀರ.
ಮಹಾವೀರ. ಸ್ವಲ್ಪ ಹೊತ್ತು ನಾವು ಪಾರ್ಶ್ವನಾಥನ ಬಗ್ಗೆ ಅಧ್ಯಯನ ಮಾಡೋಣ, ಓಕೆನಾ? ರೆಡಿಯಾ? ರೈಟ್. ಪಾರ್ಶ್ವನಾಥನ ತಂದೆ ನಬಿರಾಯ. ಪಾರ್ಶ್ವನಾಥನ ತಂದೆ ನಬಿರಾಯ. ಪಾರ್ಶ್ವನಾಥನ ಚಿಹ್ನೆ ಏನು?
ಸ್ವಸ್ತಿಕ್. ಎತ್ತು.
ಎಸ್. ಪಾರ್ಶ್ವನಾಥನ ಚಿಹ್ನೆ
ಎತ್ತು.
ಏ ಸಿಂಹ.
ಎತ್ತು.
ಸರ್.
ಇಲ್ಲ, ವೃಷಭನಾಥನ ಚಿಹ್ನೆ ಎತ್ತು ಅಥವಾ ವೃಷಭ ಅಂತ ಕರೀತೀವಿ, ಹೌದಾ?
ಸಿಂಹ.
ಪಾರ್ಶ್ವನಾಥನ ಚಿಹ್ನೆ ಸರ್ಪ.
ಸಿಂಹ ಚಿಹ್ನೆ.
ಯಾವುದು? ಸರ್ಪ ಅಥವಾ ಹಾವು. ಮಹಾವೀರನ ಚಿಹ್ನೆ ಸಿಂಹ.
ಸಿಂಹ.
ಯಾವುದು?
ಸಿಂಹ.
ಸಿಂಹ. ಮಹಾವೀರನ ಚಿಹ್ನೆ ಸಿಂಹ ಅಂತ ಕರೀತೀವಿ, ರೈಟಾ? ನೋಡಿ, ಪಾರ್ಶ್ವನಾಥನು ಬೋಧಿಸಿದ ಬೋಧನೆಗಳು ಯಾವುವು? ಪಾರ್ಶ್ವನಾಥನ ಬೋಧನೆಗಳು.
ಸತ್ಯ.
ಸತ್ಯ, ಅಹಿಂಸೆ, ಅಪರಿಗ್ರಹ, ಅಸ್ತೇಯ ಅಂತ ಕರೀತೀವಿ.
ಅಹಿಂಸೆ. ಅಪರಿಗ್ರಹ.
ಒಂದು ಎಷ್ಟು ಬೋಧನೆಗಳು ಅವನು ಕೊಟ್ಟಿದ್ದು? ನಾಲ್ಕು ಬೋಧನೆಗಳು ಕೊಡ್ತಾನೆ. ಮೊದಲನೆಯದು ಸತ್ಯ, ಎರಡನೆಯದು ಅಹಿಂಸೆ, ಮೂರನೆಯದು ಅಸ್ತೇಯ, ನಾಲ್ಕನೆಯದು ಅಪರಿಗ್ರಹ. ಅಪರಿಗ್ರಹ ಅಂತ ಕರೀತೀವಿ. ಸತ್ಯ ಅಂದ್ರೆ ಸತ್ಯವನ್ನು ನುಡಿಯುವುದು, ಅಹಿಂಸೆ ಅಂದ್ರೆ ಇನ್ನೊಬ್ಬರಿಗೆ ಹಿಂಸೆ ಮಾಡಬಾರದು ಅಥವಾ ಹಿಂಸೆಗೊಳಪಡಿಸಬಾರದಿರುವುದು, ಅಸ್ತೇಯ ಅಂದ್ರೆ ಕಳ್ಳತನ ಮಾಡದಿರುವುದು, ಅಪರಿಗ್ರಹ ಅಂದ್ರೆ ಅವಶ್ಯಕತೆಗಿಂತ ಹೆಚ್ಚಾಗಿ ನಮ್ಮಲ್ಲಿ ಸಂಪತ್ತನ್ನ ಇಟ್ಟುಕೊಳ್ಳಬಾರದನ್ನು ನಾವೇನಂತ ಕರಿತೀವಿ?
ಅವಶ್ಯಕತೆ.
ಅಪರಿಗ್ರಹ ಅಂತ ಕರಿತೀವಿ. ಸತ್ಯವನ್ನು ನುಡಿಯುವುದು, ಹಿಂಸೆ ಮಾಡದಿರುವುದು, ಅಷ್ಟೇ ಅಂದ್ರೆ ಕಳ್ಳತನ ಮಾಡದಿರುವುದು, ಅಪರಿಗ್ರಹ ಅಂದ್ರೆ ಸಂಪತ್ತನ್ನ ನಮ್ಮಲ್ಲಿ ಹೆಚ್ಚಿಗೆ ಇಟ್ಟುಕೊಳ್ಳದಿರುವುದು ಅವಶ್ಯಕತೆಗಿಂತ. ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾವೇನ್ ಮಾಡ್ಬೇಕು? ಇಟ್ಕೋಬೇಕು, ಮಿಕ್ಕಿದ್ದನ್ನ ಇಟ್ಕೊಳ್ಬಾರ್ದು. ರೈಟ್. ಮಹಾವೀರ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ ಯಾರು? 24ನೇ ತೀರ್ಥಂಕ ಮಹಾವೀರ.
ಮಹಾವೀರ.
ಇವನನ್ನ ನಾವೇನಂತ ಕರಿತೀವಿ? ವರ್ಧಮಾನ ಅಂತ ಕರಿತೀವಿ, ಹೌದಾ? ವರ್ಧಮಾನ ಮಹಾವೀರ ಅಂತ ಕರಿತೀವಿ. ಇವನ ಮೂಲ ಹೆಸರು ವರ್ಧಮಾನ ಅಂತ ಕರಿತೀವಿ, ರೈಟಾ? ವರ್ಧಮಾನನ ನೆಕ್ಸ್ಟ್ ನಾವು ಒಂದು ನಿಮಿಷ ಮತ್ತೆ ರಿಪೀಟ್ ಬರೋಣ. ಜೈನ ಧರ್ಮದ ಚಿಹ್ನೆ ಯಾವುದು?
ಸ್ವಸ್ತಿಕ್.
ಸ್ವಸ್ತಿಕ್. ಯಾವುದು?
ಸ್ವಸ್ತಿಕ್.
ಸ್ವಸ್ತಿಕ್ ಅಂತ ಕರಿತೀವಿ. ಸ್ವಸ್ತಿಕ್ ಚಿಹ್ನೆ ಹೆಂಗಿರ್ತೈತಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡ್ರಿ, ಇದು ಸ್ವಸ್ತಿಕ್ ಚಿಹ್ನೆ, ಹೌದಾ? ಸ್ವಸ್ತಿಕನ ಚಿಹ್ನೆ ಇದು. ಯಾವುದಿದು? ಜೈನ ಧರ್ಮದ ಚಿಹ್ನೆ, ಜೈನ ಧರ್ಮದ ಚಿಹ್ನೆ ಅಂತ ಕರಿತೀವಿ. ಮಹಾವೀರನ ಚಿಹ್ನೆ ಯಾವುದು ಅಂತ ಹೇಳಿದ್ರೆ ಸಿಂಹ. ಪಾರ್ಶ್ವನಾಥನ ಚಿಹ್ನೆ ಯಾವ್ದಂದ್ರೆ ಸರ್ಪ. ಅದೇ ರೀತಿಯಾಗಿ ಋಷಭನಾಥನ ಚಿಹ್ನೆ ಯಾವುದಂದ್ರೆ ಎತ್ತು ಅಥವಾ ವೃಷಭ ಅಂತ ಕರಿತೀವಿ, ರೈಟ್? ಮಹಾವೀರನು ತಂದೆ ತಾಯಿ ಯಾರು? ಮಹಾವೀರನ ತಂದೆ ಯಾರು?
ಸಿದ್ಧಾರ್ಥ.
ತಂದೆ ಸಿದ್ಧಾರ್ಥ.
ಸಿದ್ಧಾರ್ಥ.
ತಾಯಿ ಯಾರವ?
ತ್ರಿಶಲಾದೇವಿ.
ತಾಯಿ ತ್ರಿಶಾಲ ದೇವಿ. ಹೌದಾ? ರೈಟ್. ಇವನು ಎಲ್ಲಿ ಜನಿಸ್ತಾನೆ?
ವೈಶಾಲಿ.
ವೈಶಾಲಿ ಸಮೀಪದ
ಸಮೀಪದ ಕುಂದ ಗ್ರಾಮ.
ಕುಂದ ಗ್ರಾಮ ಅಥವಾ ಕುಂಡಲ ಗ್ರಾಮ ಅಂತ ಕರೀತಾರೆ. ಹೌದು, ಕುಂಡಲ ಗ್ರಾಮ. ಹೌದಾ? ರೈಟ್. ಕುಂಡಲ ಗ್ರಾಮ ಅಥವಾ ಕುಂದ ಗ್ರಾಮ ಅಂತ ಕರಿತೀವಿ. ವೈಶಾಲಿ ಸಮೀಪ ಜನಿಸ್ತಾನೆ. ಎಷ್ಟರಲ್ಲಿ ಜನಿಸ್ತಾನೆ ಇವ?
599.
599ರಲ್ಲಿ ಜನಿಸ್ತಾನೆ. 527ರಲ್ಲಿ ಮರಣ ಹೊಂದ್ತಾನೆ. ಹೌದಾ? ಎಷ್ಟರಲ್ಲಿ ಜನಿಸಿದ?
599.
599ರಲ್ಲಿ ಜನಿಸ್ತಾನೆ. ಹೌದಾ? ಇವನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲದೇವಿ.
ತ್ರಿಶಲಾದೇವಿ.
ಎಲ್ಲಿ ಜನಕು? ವೈಶಾಲಿ ಸಮೀಪದ ಕುಂಡಲ ಗ್ರಾಮ ಅಥವಾ ಕುಂದ ಗ್ರಾಮದಲ್ಲಿ ಇವನು ಜನಿಸ್ತಾನೆ. ಹೌದಾ? ಇವನು ಋಷಭನಾಥನು, ಸಾರಿ, ಮಹಾವೀರನು ತನ್ನ ಮನೆಯನ್ನ ಬಿಟ್ಟು ಹೋಗುವುದಕ್ಕ ಅಥವಾ ಎಲ್ಲನ್ನು ತೊರೆದು ಬಿಟ್ಟು ಹೋಗ್ತಾನಲ್ಲ ಮನೆಯನ್ನ, ಆ ಮನೆಯನ್ನ ತೊರೆದು ಬಿಟ್ಟು ಹೋಗುವುದಕ್ಕ ಕಾರಣವೇನು?
ತಂದೆ ತಾಯಿ ಆಕಸ್ಮಿಕ ಮರಣ.
ಎಸ್, ತಂದೆ ತಾಯಿಗಳ ಆಕಸ್ಮಿಕ ಮರಣದಿಂದ ಏನಾಗ್ತಾನಪ್ಪ ಅಂದ್ರೆ ಹೊರಗಡೆ ಹೋಗ್ತಾನೆ.
ಆಕಸ್ಮಿಕ ಮರಣ.
ಹೌದಾ? ಹೊರಗಡೆ ಹೋಗಿ ಎಷ್ಟು ವರ್ಷಗಳ ಕಾಲ ಇವನು ತಪಸ್ಸನ್ನು ಮಾಡ್ತಾನೆ?
13.
ಎಷ್ಟು? 13 ವರ್ಷಗಳು.
13.
13 ವರ್ಷ ಕಾಲ ಅಲೆಮಾರಿ ಜೀವನ ಅಂತ ಕರೀತೀವಿ. ಅಲೆಮಾರಿ ಜೀವನವನ್ನ ಮಾಡ್ತಾನೆ.
ಜೀವನ.
ಯಾಕಂದ್ರೆ ತಂದೆ ತಾಯಿ ಸತ್ತಿರ್ತಾರೆ, ಆಕಸ್ಮಿಕ ಮರಣ ಹೊಂದಿರ್ತಾರೆ, ಅದಕ್ಕಾಗಿ ಅವನು ನೋವಾಗ್ತೈತೆ. ಈ ಪ್ರಪಂಚದಾಗ ಏನೈತೆ ಅಂತ ಎಲ್ಲವನ್ನು ತೊರೆದು ಎಲ್ಲರನ್ನು ಬಿಟ್ಟು ಹೋಗ್ತಾನೆ. ಬಿಟ್ಟು ಹೋಗಿ ಏನಾಗ್ತಾನಪ್ಪ ಅಂದ್ರೆ ಇವನು ಅಲೆಮಾರಿ ಜೀವನ ಮಾಡ್ತಾನೆ. ಹೌದಾ? ಅಲೆಮಾರಿ ಜೀವನ ಮಾಡೋದಕ್ಕಿಂತ ವೈವಾಹಿಕ ಜೀವನ ಮಾಡಾನೇ ಇಲ್ಲ.
ಮಾಡಣ.
ಹೌದಲ್ಲ? ಎಸ್, ಅದಕ್ಕಾಗಿ ಅವರು ಕೂಡ ನೋಡ್ಕೊಂಡು ಬರೋಣ. ರೈಟ್? ಇವನ ಹೆಂಡತಿ ಹೆಸರೇನು?
ಯಶೋಧ.
ಯಶೋಧಳ. ಹೌದಾ? ಮಗಳು
ಪ್ರಿಯದರ್ಶಿನಿ ಅಥವಾ ಅನೋಜ.
ಅನೋಜ ಅಥವಾ
ಪ್ರಿಯದರ್ಶಿನಿ.
ಪ್ರಿಯದರ್ಶಿನಿ. ಹೌದಾ? ಪ್ರಿಯದರ್ಶಿನಿಯನ್ನ ಯಾರಿಗೆ ಕೊಟ್ಟು ಮದುವೆ ಮಾಡಲಾಯ್ತು?
ಜಾಮಾಲಿ.
ಎಸ್, ಜಾಮಲಿ. ಜಾಮಲಿಗೆ ಕೊಟ್ಟು ವಿವಾಹ ಮಾಡಲಾಯ್ತು. ಈ ಜಾಮಲಿ ಯಾರ ಮೊದಲ ಶಿಷ್ಯ?
ಮಹಾವೀರನ ಮೊದಲ.
ಮಹಾವೀರನ ಮೊದಲ ಶಿಷ್ಯ. ಮಹಾವೀರನ ಅಳೆಯನೂ ಅವನೇ, ಮಹಾವೀರನ ಮೊದಲ ಶಿಷ್ಯನು ಕೂಡ ಜಾಮಲಿನೇ. ರೈಟಾ? ಈ ಜಾಮಲಿನೇನಪ್ಪ ಅಂದ್ರೆ ತಂದೆ ತಾಯಿಗಳ ಅಕಾಲಿ, ಸಾರಿ, ಮಹಾವೀರನು ತಂದೆ ತಾಯಿಗಳ ಅಕಾಲಿಕ ಮರಣದಿಂದ ಏನಾಗ್ತಾನಪ್ಪ ಅಂದ್ರೆ ಅವನು ಬಿಟ್ಟು ಹೋಗ್ತಾನೆ. ಮನೆಯನ್ನ, ಎಲ್ಲ ರಾಜ್ಯವನ್ನ, ಆಸ್ತಿಯನ್ನ ಎಲ್ಲವನ್ನು ತೊರೆದು ಹೋಗ್ತಾನೆ. ಹೌದಾ? ಯಾಕಪ್ಪ ಅಂದ್ರೆ ಈ ಸಿದ್ಧಾರ್ಥ ಅನ್ನೋನು ಜ್ಞಾನಿತ್ರಿಕ ಪಂಗಡದವನು. ಹೌದಾ ಇಲ್ಲ? ಜ್ಞಾನಿತ್ರಿಕ ಪಂಗಡದವ, ಜ್ಞಾನಿತ್ರಿಕ ಪಂಗಡದವನ ಇವನು ಜ್ಞಾನಿತ್ರಿಕ ಪಂಗಡದವ. ಈ ಜ್ಞಾನಿತ್ರಿಕ ಪಂಗಡದ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವನು ರಾಜ ಇವ. ಈ ರಾಜ್ಯವನ್ನು ತೊರೆದು ಹೋದಂತ ಸಂದರ್ಭದಲ್ಲಿ 13 ವರ್ಷಗಳ ಕಾಲ ಏನ್ ಮಾಡ್ಬೇಕಾಗ್ತೈತೆ? ಅಲೆದಾಟ ಮಾಡ್ಬೇಕಾಗ್ತೈತೆ. ಅಲೆದಾಟ ಮಾಡಿದ ಇವನು ಯಾವ ದಿನ ಇವನಿಗೆ ಜ್ಞಾನೋದಯವಾಗುತ್ತವ?
ವೈಶಾಖದ 10ನೇ ದಿನ.
ವೈಶಾಖದ 10ನೆಯ ದಿನ.
10ನೇ.
10ನೇ ದಿನ ಎಲ್ಲಿ ಇವನಿಗೆ ಜ್ಞಾನೋದಯ ಆಗ್ತೈತೆ?
ಬಿಹಾರದ ಜುಂಬ್ರಿಕಾ.
ಎಸ್, ಬಿಹಾರದ ಜುಂಬ್ರಿಕ. ಜುಂಬ್ರಿಕದಲ್ಲಿ, ಬಿಹಾರದ ಜುಂಬ್ರಿಕ ಸಾಲ ಮರದಡಿ, ಸಾಲ ಮರದಡಿಯಲ್ಲಿ ಇವನಿಗೆ ಏನಾಗುತ್ತೆ?
ಜ್ಞಾನ.
ಜ್ಞಾನೋದಯವಾಗುತ್ತೆ. ಜ್ಞಾನೋದಯವಾಯಿತು. ಅದಕ್ಕಾಗಿ ಇವನನ್ನು ಏನಂತ ಕರಿತೀವಿ? ಜೀನಾ ಅಂತ ಕರಿತೀವಿ. ಜೀನಾ ಅಂದ್ರೆ
ಇಂದ್ರಿಯ
ಇಂದ್ರಿಯಗಳನ್ನು
ಇಂದ್ರಿಯ
ನಿಗ್ರಹಿಸಿದವರು.
ನಿಗ್ರಹಿಸಿದವನು, ಇಂದ್ರಿಯಗಳ ನಿಗ್ರಹ ಹೊಂದಿದವನು. ಹೌದಾ? ನಿಗ್ರಹವನ್ನ ಹೊಂದಿದವನು ಅಂತ ಕರಿತೀವಿ. ಮಹಾವೀರನು 10ನೆಯ ದಿನ ವೈಶಾಖ ಶುದ್ಧ ಹುಣ್ಣಿಮೆಯ ದಿನ ಬಿಹಾರದ ಜುಮ್ರಿಕಾ ಸಾಲದ ಮರದ ಅಡಿಯಲ್ಲಿ ಇವನಿಗೆ ಏನಾಯ್ತಾರೆ? ಜ್ಞಾನೋದಯವಾಯಿತು. ಅದರಿಂದಾಗಿ ಇವನನ್ನು ಏನಂತ ಕರಿತೀವಿ?
ಜೀನ.
ಜೀನಾ ಅಂತ ಕರಿತೀವಿ. ಅವಾಗ ಮತ್ತೊಂದು ಹೆಸರು ಕೊಡ್ತಾರೆ ಇವನಿಗೆ, ವರ್ಧಮಾನ. ವರ್ಧಮಾನ ಇದ್ದಿದ್ದು ಮಹಾವೀರ ಎಂಬ ಹೆಸರು ಕೊಡ್ತಾರೆ. ಮಹಾವೀರ ಎಂಬ ಹೆಸರು ಬಂತು. ಫಸ್ಟ್ ಹೆಸರೇನು?
ವರ್ಧಮಾನ.
ವರ್ಧಮಾನ. ನಂತರ ಇವನಿಗೆ ಮಹಾವೀರ ಎಂಬ ಹೆಸರು ಬಂತು ಅಂತ ನೋಡ್ತೀವಿ. ಮಹಾವೀರನು 30 ವರ್ಷಗಳು ಇವನು ಏನ್ ಮಾಡ್ತಾನಪ್ಪ ಅಂದ್ರೆ 30 ವರ್ಷಗಳ ಸುತ್ತಮುತ್ತಲಿನ ರಾಜ್ಯಗಳಿಗೆ ಜೈನ ಧರ್ಮವನ್ನು ಪ್ರಸಾರ ಮಾಡ್ತಾನೆ. ಹೌದಾ?
ಹೌದು ಸರ್.
ಜೈನ ಧರ್ಮವನ್ನ ಪ್ರಸಾರ ಮಾಡಿದವನು ಎಷ್ಟು ವರ್ಷ?
30 ವರ್ಷ.
30 ವರ್ಷ ಪ್ರಸಾರ ಮಾಡ್ತಾನೆ. 30 ವರ್ಷ ಪ್ರಸಾರ ಮಾಡಿದ ನಂತರ ಇವನು ಜನರಿಗೆ ತಿಳಿಸಿದ ಬೋಧನೆಗಳು, ಅವು ಕೆಲವೊಂದು ತತ್ವಗಳು ಇರ್ತಾವಲ್ಲ, ಅವು ಯಾವುವು ಅಂತ ನೋಡೋಣ. ಇವನು ಫಸ್ಟ್ದಾಗಿ ತ್ರಿರತ್ನಗಳು ಅಂತ ಬೋಧನೆ ಮಾಡ್ತಾನೆ. ಹೌದಾ?
ಹೌದು ಸರ್.
ತ್ರಿರತ್ನಗಳು ಅಂತ ಕರೀತಾರೆ. ತ್ರಿರತ್ನಗಳಂದ್ರೆ ಯಾವುವು?
ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ.
ಹಾ, ಎಸ್, ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ.
ನಡತೆ.
ಹೌದಲ್ಲ? ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ ಅಂತ ಕರೀತಾರೆ. ಅದೇ ರೀತಿಯಾಗಿ ಪಂಚಶೀಲ ತತ್ವಗಳು ಅಂತ ಬೋಧನೆ ಮಾಡ್ತಾನೆ. ಮತ್ತೊಂದು ಯಾವುದು?
ಪಂಚಶೀಲ ತತ್ವ.
ಪಂಚಶೀಲ ತತ್ವಗಳು ಅಂತ ಕರಿತೀವಿ.
ಪಂಚಶೀಲ ತತ್ವಗಳು ಅಂತ ಬೋಧನೆ ಮಾಡ್ತಾನೆ. ಮೊದಲನೇದೇನು? ತ್ರಿರತ್ನಗಳು ಮಾಡ್ದ. ಒಳ್ಳೆಯ ಜ್ಞಾನ, ಒಳ್ಳೆಯ ನಡತೆ, ನಂಬಿಕೆ, ಒಳ್ಳೆಯ ನಡತೆ. ಮಹಾವೀರನು ನಡತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾನೆ. ಮಹಾವೀರನು ನಡತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾನೆ, ಹೌದಾ? ಮಹಾವೀರನು ಪಂಚಶೀಲ ತತ್ವಗಳನ್ನು ಬೋಧನೆ ಮಾಡಿದ. ಪಂಚಶೀಲ ತತ್ವಗಳು ಯಾವುವು?
ಸತ್ಯ, ಅಹಿಂಸೆ, ಅಪರಿಗ್ರಹ, ಅಸ್ತೇಯ, ಬ್ರಹ್ಮಚರ್ಯ.
ಸತ್ಯ, ಅಹಿಂಸೆ, ಅಸ್ಥೇಯ, ಬ್ರಹ್ಮಚಾರಿ.
ಎಸ್, ಇವನು ಕೊಟ್ಟಿದ್ದು ನೋಡ್ರಿ, ಯಾರು? ಪಾರ್ಶ್ವನಾಥ.
ಪಾಷಾಣ.
ಸತ್ಯ ಕೊಟ್ಟಿದ್ದ, ಅಹಿಂಸೆ ಕೊಟ್ಟಿದ್ದ, ಅಸ್ತೇಯ ಕೊಟ್ಟಿದ್ದ, ಅಪರಿಗ್ರಹನು ಕೊಟ್ಟಿದ್ದ.
ಅಪರಿಗ್ರಹ.
ಆದ್ರೆ ಐದನೆಯ ಪಂಚಶೀಲ ತತ್ವವನ್ನು ಪರಿಚಯ ಮಾಡಿಕೊಟ್ಟವನು ಯಾರಪ್ಪ ಅಂದ್ರೆ ಮಹಾವೀರ ಅಂತ ನೋಡ್ತೀವಿ. ಅದು ಯಾವುದು ಅಂತ ಹೇಳಿದ್ರೆ ಯಾವ್ದು ಹೇಳ್ರಿ?
ಬ್ರಹ್ಮಚಾರ್ಯ.
ಬ್ರಹ್ಮಚರ್ಯ.
ಬ್ರಹ್ಮಚರ್ಯ. ಬ್ರಹ್ಮಚರ್ಯ ತತ್ವವನ್ನು ಏನ್ ಮಾಡಿದಿವ? ಬೋಧನೆ ಮಾಡಿದ, ಅದನ್ನ ಪರಿಚಯ ಮಾಡಿಕೊಟ್ಟ ಅಂತ ಕರಿತೀವಿ, ಹೌದಾ? ಬ್ರಹ್ಮಚರ್ಯ ತತ್ವವನ್ನ ಪರಿಚಯ ಮಾಡಿಕೊಡ್ತಾ ಅದನ್ನ ನಾವೇನಂತ ಕರಿತೀವಿ? ಪಂಚಶೀಲ ತತ್ವಗಳು ಅಂತ ಕರಿತೀವಿ, ಹೌದಾ?
ಪಂಚಶೀಲ ತತ್ವಗಳು.
ಜೈನ ಧರ್ಮದ ಸಮ್ಮೇಳನಗಳೇನಾದ್ರೂ ನಡೀತಾವ?
ನಡೀತಾವೆ.
ನಡೀತಾವೆ.
ಜೈನ ಧರ್ಮ ಸಮ್ಮೇಳನಗಳು ಎಷ್ಟು ನಡೀತಾವ?
ಎರಡು.
ಎರಡು ಸಮ್ಮೇಳನಗಳು ನಡೀತಾವ. ಎಷ್ಟು?
ಎರಡು.
ಎರಡು ಸಮ್ಮೇಳನಗಳು ನಡೆದವು. ಮೊದಲನೇದು ಎಲ್ಲಿ ನಡೀತು?
ಪಾಟಲಿಪುತ್ರ.
ಪಾಟಲಿಪುತ್ರ.
ಮೊದಲನೇದು ಎಲ್ಲಿ ನಡೀತು?
ಪಾಟಲಿ.
ಪಾಟಲಿ.
ಪಾಟಲಿಪುತ್ರದಲ್ಲಿ ನಡೀತೈತೆ. ಎರಡನೇದು ಗುಜರಾತಿನಲ್ಲಿ ನಡೀತೈತೆ. ಎಲ್ಲಿ ನಡೀತೈತೆ?
ಗುಜರಾತಿನ ವಲ್ಲಭ.
ಗುಜರಾತಿನಲ್ಲಿ, ವಲ್ಲಭಿಯಲ್ಲಿ.
ವಲ್ಲಭಿ.
ಗುಜರಾತಿನ, ವೆರಿ ಗುಡ್, ವಲ್ಲಭಿಯಲ್ಲಿ ನಡೀತೈತೆ.
ವಲ್ಲಭಿ.
ಗುಜರಾತಿನ ವಲ್ಲಭಿಯಲ್ಲಿ ನಡೀತೈತೆ. ಪಾಟಲಿಪುತ್ರದಲ್ಲಿ ಎಷ್ಟನೇ ಇಸ್ವಿಯಲ್ಲಿ ನಡೀತೈತವ?
300.
300ರಲ್ಲಿ ನಡೀತೈತೆ. ಎರಡನೇದು
512.
512.
512ರಲ್ಲಿ ನಡೀತೈತೆ. ಇಷ್ಟು ಇವನು ಮಾಡ್ತಾನೆ, ಹೌದಾ? ಇವನು ಎಷ್ಟರಲ್ಲಿ ಮರಣ ಹೊಂದ್ತಾನೆ?
527.
527ರಲ್ಲಿ ಮರಣ ಹೊಂದ್ತಾನೆ. ಯಾರು?
ಮಹಾವೀರ.
ಮಹಾವೀರ. ಎಲ್ಲಿ ಮರಣ ಹೊಂದ್ತಾನೆ?
ರಾಜಗೃಹ ಸಮೀಪದ ಪಾವ ಎಂಬಲ್ಲಿ.
ಎಸ್, ರಾಜಗೃಹ ಸಮೀಪದ
ಪಾವ ಎಂಬಲ್ಲಿ.
ಪಾವ ಎಂಬಲ್ಲಿ ಮರಣ ಹೊಂದಿದ್ನು ಅಂತ ನೋಡ್ತೀವಿ, ಹೌದಾ? ಹಾ, ಎಸ್, ವೆರಿ ಗುಡ್ ನಂದಿನಿ.
ಇವನು ಎಲ್ಲಿ ಮರಣ ಹೊಂದ್ತಾನಿವ? ರಾಜಗೃಹ ಸಮೀಪದ ಪಾವ ಎಂಬಲ್ಲಿ ಮರಣ ಹೊಂದ. ಈ ಜೈನ ಧರ್ಮದಲ್ಲಿ ಇವನ ಮರಣ ಹೊಂತಾನಲ್ಲ, ಯಾವಾಗ ಇವನು ಮರಣ ಹೊಂದಿದ ನಂತರ ಎರಡು ಪಂಗಡಗಳಾಗ್ತವೆ. ಎರಡು ಪಂಗಡಗಳಾಗ್ತವೆ. ಎರಡು ಪಂಗಡಗಳು ಯಾಕಾಗ್ತಾವಪ್ಪ ಅಂದ್ರೆ, ಕೆಲವರು ಇವನೇನಪ್ಪ ಅಂದ್ರೆ ಇವನು ನಡತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟವ, ಸ್ಟ್ರಿಕ್ಟ್ನ ವ್ಯಕ್ತಿ, ಹಿಂಗೆ ಇರ್ಬೇಕು ನೀವು ಅಂತ. ಒಳ್ಳೆ ಜ್ಞಾನ, ಒಳ್ಳೆಯ ನಂಬಿಕೆ, ಒಳ್ಳೆಯ ನಡತೆ ಇರಬೇಕು. ಅದಲ್ಲದೆ ಇವನೇನ್ ಹೇಳ್ದ? ಪಂಚಶೀಲ ತತ್ವವನ್ನು ಕಂಡೀಷನ್ ಆಗಿ ಹೇಳ್ತಾ ಇದ್ದ. ಮುಖ್ಯವಾಗಿ ಏನಿರ್ಬೇಕು?
ಬ್ರಹ್ಮಚರ್ಯ.
ಬ್ರಹ್ಮಚರ್ಯವನ್ನು ಆಚರಣೆ ಮಾಡಬೇಕು. ಅದಕ್ಕಾಗಿ ಬಹಳ ಕಠಿಣವಾಗಿದ್ದೀವ. ಅದಕ್ಕಾಗಿ ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಒಡಕಾಗ್ತಾರ. ಆ ಒಡಕಿನಿಂದಾಗಿ ಏನೇನಾಗ್ತಪ್ಪ ಅಂದ್ರೆ ಎರಡು ಪಂಗಡಗಳಾಗ್ತವೆ. ಎಷ್ಟು ಪಂಗಡಗಳು?
ಎರಡು.
ಎಷ್ಟವ?
ಎರಡು.
ಎರಡು ಪಂಗಡಗಳು. ಯಾವ ಯಾವ? ಮೊದಲನೇದು ಶ್ವೇತಾಂಬರ.
ಶ್ವೇತಾಂಬರ.
ಶ್ವೇತಾಂಬರ ಅಂತ ಕರಿತೀವಿ. ಎರಡನೇದು ದಿಗಂಬರರು.
ದಿಗಂಬರ.
ಶ್ವೇತಾಂಬರ ಅಂದ್ರೆ ಏನು?
ಪಾರ್ಶ್ವನಾಥನ
ಅನುಯಾಯಿಗಳು.
ಪಾರ್ಶ್ವನಾಥನ ಅನುಯಾಯಿಗಳು. ಯಾರು? ಪಾರ್ಶ್ವನಾಥ ಅಂದ್ರೆ ಮಹಾವೀರನಿಗಿಂತ ಪೂರ್ವನವರು. ಪಾರ್ಶ್ವನಾಥನ ಅನುಯಾಯಿಗಳನ್ನ ಶ್ವೇತಾಂಬರ ಅಂತ ಕರಿತೀವಿ. ದಿಗಂಬರನ್ನ ನಾವು
ಮಹಾವೀರನ
ಮಹಾವೀರನ
ಮಹಾವೀರನ ಅನುಯಾಯಿಗಳು ಅಂತ ಕರಿತೀವಿ.
ಅನುಯಾಯಿ.
ಹೌದಾ? ಶ್ವೇತಾಂಬರ ಅಂದ್ರೆ ಪಾರ್ಶ್ವನಾಥನ ಅನುಯಾಯಿಗಳು, ದಿಗಂಬರರೆಂದರೆ ಮಹಾವೀರನ ಅನುಯಾಯಿಗಳು. ಹೌದಾ? ಶ್ವೇತಾಂಬರರು ಬಿಳಿ ವಸ್ತ್ರವನ್ನು ಧರಿಸ್ತಾರೆ. ಶ್ವೇತ ಅಂದ್ರೆ ಬಿಳಿ, ಶ್ವೇತ ಅಂದ್ರೆ ಬಿಳಿ, ಶ್ವೇತ ಅಂದ್ರೆ ಬಿಳಿ ವಸ್ತ್ರವನ್ನು ಧರಿಸಿದಂತ ಇವರು ಯಾರ ಅನುಯಾಯಿಗಳಪ್ಪ ಅಂದ್ರೆ ಪಾರ್ಶ್ವನಾಥನ ಅನುಯಾಯಿಗಳು. ಅದೇ ರೀತಿಯಾಗಿ ದಿಗಂಬರರು, ಇವ್ರು ಬಟ್ಟೆ ಹಾಕೊಳ್ಳಂಗಿಲ್ಲ. ಮಹಾವೀರ ಬಟ್ಟೆ ಹಾಕೊಳ್ತಾನ? ಇಲ್ಲ, ದಿಗಂಬರ ವಿಚಿತ್ರನಾಗಿರ್ತಾನೆ ಅವನು. ಅದಕ್ಕಾಗಿ ಈ 13 ವರ್ಷ ಅಲೆದಾಟ ಮಾಡಿದಂತ ಸಂದರ್ಭದಲ್ಲಿ ದೇಹವನ್ನು ದಂಡಿಸಿಕೊಳ್ಳೋದಕ್ಕಾಗಿ ಬಟ್ಟೆಯನ್ನು ಹಾಕೊಳ್ಳಂಗಿಲ್ಲ, ವಿಚಲಿತನಾಗಿರ್ತಾನೆ. ಎಲ್ಲರೂ ನಾಯಿಗಳನ್ನು ಬಿಡೋದು, ಕಲ್ಲಿಂದ ಹೊಡೆದ್ರು ಕೂಡ ಅವನು ವಿಚಲಿತನಾಗಲ್ಲ. ಏನಪ್ಪಾ ಅಂದ್ರೆ ಅವನ ಆಸಕ್ತಿ ಅಂದ್ರೆ ಜ್ಞಾನೋದಯವನ್ನು ಪಡ್ಕೋಬೇಕು. ಏನ್ ಪಡ್ಕೋಬೇಕು ಅವನ? ಜ್ಞಾನೋದಯ ಪಡ್ಕೋಬೇಕಂತ ಆಸೆ ಹೊಂದಿತ್ತು. ಹೌದಾ? ಜ್ಞಾನೋದಯವನ್ನು ಪಡೆಯಬೇಕಂತ ಆಸೆ ಹೊಂದಿದ್ರಕ್ಕಾಗಿ ಇವನು ಯಾವುದಕ್ಕೆ ಸೇರ್ತಾನೆ?
ದಿಗಂಬರ.
ದಿಗಂಬರ.
ದಿಗಂಬರರು. ದಿಗಂಬರರ ಪಂಗಡಕ್ಕೆ ಸೇರ್ತಾನೆ. ಯಾರು ಅಂತ ಹೇಳಿದ್ರೆ ಮಹಾವೀರ. ಮಹಾವೀರನ ಪಂಗಡ ಯಾವುದು?
ದಿಗಂಬರ.
ದಿಗಂಬರ.
ಪಾರ್ಶ್ವನಾಥನ ಪಂಗಡ ಶ್ವೇತಾಂಬರ ಅಂತ ನೋಡ್ತೀವಿ.
ಶ್ವೇತಾಂಬರ.
ಹೌದಾ? ಇದಿಷ್ಟು ನಾವು ಜೈನ ಧರ್ಮ ಅಂತ ಕರಿತೀವಿ. ಹೌದಾ? ಹಾ, ಓಕೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಜೈನ ಧರ್ಮದ ಕುರಿತು ಡಿಸ್ಕಷನ್ ಮಾಡಿದ್ವಿ. ನಮ್ಮ ಡಿಸ್ಕಷನ್ಗೆ ಬಂದಂತ ನಂದಿನಿಗೆ ಮತ್ತು ಭೂಮಿಕಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೀವಿ. ಮತ್ತೇನಾದ್ರೂ ಹೇಳೋದೈತವ? ರೈಟ್, ಓಕೆನಾ? ರೈಟ್, ಮತ್ತೊಮ್ಮೆ ನಿಮ್ಮ ನಮ್ಮ ಭೇಟಿ. Thank you.